ಹದಿನೇಳನೇ ಪ್ರಶ್ನೆ, ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ ಕಲ್ಪನೆಯನ್ನು ಅಧಿಕಾರ ವಿಕೇಂದ್ರೀಕರಣದ ಹಿನ್ನೆಲೆಯಲ್ಲಿ ತಿಳಿಸಿ, ಅಥವಾ ಅಧಿಕಾರ ವಿಕೇಂದ್ರೀಕರಣ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅತ್ಯಗತ್ಯವಾಗಿದೆ ಏಕೆ ಅಂತ ಕೇಳಿದ್ದಾರೆ. ಉತ್ತರ ನೋಡೋಣ. ಹಳ್ಳಿಯ ಆಡಳಿತದ ಅಧಿಕಾರ ಹಾಗೂ ಅಭಿವೃದ್ಧಿಯ ಜನ ಜವಾಬ್ದಾರಿಯನ್ನು ಹಳ್ಳಿಯ ಜನರಿಗೆ ವಹಿಸಿಕೊಡುವುದು ಒಂದು ಅಧಿಕಾರದ ವಿಕೇಂದ್ರೀಕರಣ. ಇದನ್ನೇ ಅಧಿಕಾರ ವಿಕೇಂದ್ರೀಕರಣ ಎಂದು ಕರೆಯುತ್ತಾರೆ. ಸ್ವಾವಲಂಬಿ ಹಾಗೂ ಸ್ವಯಂಪೂರ್ಣ ಸಮೃದ್ಧ ಗ್ರಾಮಗಳನ್ನ ಇದರಿಂದ ಅಭಿವೃದ್ಧಿ ಪಡಿಸಬಹುದು. ಯಾಕೆ ಅಂತಂದ್ರೆ ಹಳ್ಳಿಯ ಜನರೇ ಅಭಿವೃದ್ಧಿಯಲ್ಲಿ ಪಾತ್ರ ವಹಿಸುವುದರಿಂದ ಏನೇನು ಅಗತ್ಯವಿದೆ ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅಲ್ವಾ ಮಕ್ಕಳೇ? ಸೊ ಇದರಿಂದ ಆ ತುಂಬಾ ವೇಗವಾಗಿ ಮತ್ತು ಅಗತ್ಯವಾದ ಅಭಿವೃದ್ಧಿಯನ್ನ ಸಾಧಿಸಬಹುದು. ಇದನ್ನೇ ಗಾಂಧೀಜಿಯವರು ಗ್ರಾಮ ಸ್ವರಾಜ್ಯ ಎಂದು ಕರೆದಿದ್ದರು. ಇದು ಎಲ್ಲ ರೀತಿಯ ಶೋಷಣೆಗಳನ್ನ ತಡೆಯುತ್ತದೆ. ಸೊ ಹೊರಗಿನವರನ್ನ ಇನ್ವಾಲ್ವ್ ಮಾಡದೇ ಇರೋದ್ರಿಂದ ಗ್ರಾಮದ ಜನರ ವಿರುದ್ಧ ನಡೆಯುವ ಸೋ ಶೋಷಣೆಯನ್ನ ಇದು ತಡೆಯುತ್ತದೆ. ಇದು ಮಾನವನ ಸ್ವಾತಂತ್ರ್ಯ ಮತ್ತು ಘನತೆಯನ್ನು ಹೆಚ್ಚಿಸುತ್ತದೆ. ಯಾಕೆ ಅಂತಂದ್ರೆ ಈಗ ತಮ್ಮ ಗ್ರಾಮ ಗ್ರಾಮದ ಅಭಿವೃದ್ಧಿಯ ಬಗ್ಗೆ ತಾವೇ ಒಂದು ಕೆಲಸ ಮಾಡುವುದರಿಂದ ಅವರಿಗೆ ಒಂದು ರೀತಿಯ ಘನತೆ ಮತ್ತು ಸ್ವಾತಂತ್ರ್ಯ ಸಿಗುತ್ತದೆ. ಸಹಾನುಭೂತಿ ಮತ್ತು ಸಹಕಾರದಂತ ಮೌಲ್ಯಗಳನ್ನ ಗ್ರಾಮ ಸ್ವರಾಜ್ಯ ಅಥವಾ ಅಧಿಕಾರ ವಿಕೇಂದ್ರೀಕರಣವು ವೃದ್ಧಿಸುತ್ತದೆ.